ಯಾರೇ ಈ ರೀತಿ ರೌಡಿಸಮ್ನ ಗ್ಲೋರಿಫೈ ಮಾಡೋದಾಗಲಿ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಹಾಕೊಳ್ಳೋದ್ರಾಗಲಿ ಅದಕ್ಕೆ ಅವಕಾಶ ಇಲ್ಲ ಕಠಿಣ ಕಾನೂನು ರೀತಿ ಕ್ರಮ ತಗೋತೀವಿ ಬಟ್ ಯಾರೇ ಇರಲಿ ಏನೇ ಒಂದು ವರ್ಡ್ ಇಟ್ಕೊಳ್ಳಿ ಒಂದು ಸೆಂಟೆನ್ಸ್ ಕಾನೂನು ರೀತಿ ಕ್ರಮ ತಗೋತೀವಿ ಮತ್ತು ಗಡಿಪಾರು ಮಾಡಿ ಐದನೇ ತಾರೀಕು ಮೈಸೂರು ಜಿಲ್ಲೆಯಲ್ಲಿ ಒಬ್ಬ ಕಾರ್ತಿಕ್ ಅನ್ನೋರ್ದು ಮರ್ಡರ್ ಆಗುತ್ತೆ ಅದ್ರ ಬಗ್ಗೆ ಆಲ್ರೆಡಿ ಮೈಸೂರು ಜಿಲ್ಲೆಯಲ್ಲಿ ಕೇಸ್ ಆಗಿದೆ ಮತ್ತು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ ಅದಾದ ಮೇಲೆ ಸೋಷಿಯಲ್ ಮೀಡ್ಯಾದಲ್ಲಿ ಸಾಕಷ್ಟು ಪರ ವಿರೋಧಗಳು ಡಿಸ್ಕಷನ್ ಆಗ್ತಾಯಿತ್ತು ಓಪನ್ ಆಗಿ ಚಾಲೆಂಜಸ್ ಮಾಡ್ತಾಯಿದ್ರು ಸೊ ಆ ಥರದವ್ರನ್ನ ನಾವು ಆಲ್ರೆಡಿ ಈಗ ಹದಿನೈದ್ರ ಮೇಲೆ ಜನರ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಂಡಿದ್ದೀವಿ ಯಾರೇ ಈ ರೀತಿ ರೌಡಿಸಮ್ನ ಗ್ಲೋರಿಫೈ ಮಾಡೋದಾಗಲಿ ಬೇರೆ ಸೋಷಿಯಲ್ ಮೀಡ್ಯಾದಲ್ಲಿ ಈ ಥರ ಹಾಕ್ಕೊಳ್ಳೋದ್ರಾಗಲಿ ಅದಕ್ಕೆ ಅವಕಾಶ ಇಲ್ಲ ಈ ಪಬ್ಲಿಕ್ ಪೀಸ್ ಅಂತ ಏನಿರುತ್ತೆ ಅದಕ್ಕೆ ಡಿಸ್ಟರ್ಬೆನ್ಸ್ ಯಾರು ಮಾಡ್ತಾರೆ ಅದ್ರ ಮೇಲೆ ಡೆಫಿನೆಟಾಗಿ ನಾವು ಕಠಿಣ ಕಾನೂನು ರೀತಿ ಕ್ರಮ ತಗೋತೀವಿ ಮೈಸೂರು ಸಿಟಿಲಿ ಸೋಷಿಯಲ್ ಮೀಡಿಯಾ ಟೀಮ್ ಅಂತಲೇ ಇದೆ ಪ್ರತಿ ಸ್ಟೇಷನಲ್ಲಿ ಮತ್ತು ಕಮಿಷನರ್ ಆಫೀಸಲ್ಲಿ ಇಟ್ಬಿಟ್ಟು ಆಲ್ಮೋಸ್ಟ್ ಐವತ್ತು ಎರಡು ಜನ ಸೋಷಿಯಲ್ ಮೀಡಿಯಾ ಟೀಮಲ್ಲಿದ್ದಾರೆ ಪ್ರತಿದಿನ ನಾವು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಮಾಡ್ತೀವಿ ಯಾರೇ ಯಾವುದೇ ತಮ್ಮ ಹ್ಯಾಂಡಲ್ ಇರ್ಬೋದು ಇನ್ಸ್ಟಾಗ್ರಾಮ್ ಇರ್ಬೋದು ಫೇಸ್ಬುಕ್ಕಲ್ಲಿ ಆಗಿರ್ಬೋದು ಅಥವಾ ವಾಟ್ಸಪ್ ಸ್ಟೇಟಸಲ್ಲಾಗಿರ್ಬೋದು ಅಲ್ಲಿ ಯಾವುದೇ ರೀತಿ ಈ ಈ ಘಟನೆಗೆ ಸಂಬಂಧಪಟ್ಟಂತೆ ಪರ ಅಥವಾ ವಿರೋಧ ಏನೇ ಹಾಕಿದ್ರು ಸಹ ನಾವು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ ಅವರು ಹ್ಯಾಂಡ್ಲರ್ಸು ಸ್ಟೂಡೆಂಟ್ಸು ಅಥವಾ ವರ್ಕಿಂಗ್ ಅಲ್ಲಿ ಇದಾರೋ ಅದು ನಮಗೆ ಗೊತ್ತಾಗೋದಿಲ್ಲ ಯಾಕಂದ್ರೆ ಅವರು ತಮ್ಮ ಹೆಸರು ಬಿಟ್ಟು ಬೇರೆ ಯುನಾನಿಮಸ್ ಏನೋ ಕಿಂಗ್ ಆತರ ಬೇರೆ ಬೇರೆ ಹೆಸರು ಇಟ್ಕೊಂಡು ಇರ್ತಾರೆ ಯಾವುದೇ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಅವರು ರಿಯಲ್ ನೇಮ್ ಇಟ್ಕೊಂಡಿರೋದಿಲ್ಲ ಬಟ್ ಸ್ಟಿಲ್ ನಾವು ಅದನ್ನ ಪತ್ತೆ ಹಚ್ತೀವಿ ಯಾವುದೇ ಹ್ಯಾಂಡಲ್ ಯಾವುದೇ ಅವರು ಹೆಸರು ಇಟ್ಕೊಂಡಿದ್ರು ಸಹ ಚಿಕ್ಕ ಚಿಕ್ಕ ಹುಡುಗರು ಸಹ ಅದನ್ನು ಅವರು ಜಸ್ಟ್ ಫಾರ್ ಫನ್ ಇಟ್ಕೊತಾ ಇದ್ದಾರೋ ಅಥವಾ ಅವ್ರಿಗೆ ಗೊತ್ತಿದೇನೋ ಇಲ್ವೋ ಅದು ಎಷ್ಟು ಸಿವಿಯಾರಿಟಿ ಇದೆ ಅದ್ರ ಬಗ್ಗೆ ಇಟ್ಕೊಂಡ್ರೆ ಅಂತ ಹೇಳಿ ಸೊ ಅವ್ರ ಕುಟುಂಬದವರು ಅಂದರೆ ಅವ್ರು ಡೆಫಿನೆಟ್ಲಿ ಫ್ಯಾಮಿಲಿ ಮೆಂಬರ್ಸ್ ಅವ್ರ ತಂದೆ ತಾಯಿಗೂ ಗೊತ್ತಿರಬೇಕು ಇದು ಅವ್ರ ಮಕ್ಕಳು ಯಾವ ರೀತಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ ಬಟ್ ಯಾರೇ ಇರಲಿ ಏನೇ ಒಂದು ವರ್ಡ್ ಇಟ್ಕೊಳ್ಳಿ ಒಂದು ಸೆಂಟೆನ್ಸ್ ಇಟ್ಕೊಳ್ಳಿ ಅಥವಾ ಒಂದು ಆ ಘಟನೆಗೆ ಸಂಬಂಧಪಟ್ಟಂತೆ ಮುಂದೆ ಏನಾದರೂ ಅವರು ಇಟ್ಕೊಂಡ್ರೆ ಡೆಫಿನೆಟ್ಲಿ ನಾವು ಅವ್ರಿಗೆ ಕಾನೂನು ರೀತಿಯ ಕ್ರಮ ತಗೋತೀವಿ ಮತ್ತೆ ಗಡಿಪಾರು ಮಾಡ್ತೀವಿ ಹೌದು ಮೊನ್ನೆ ರೀಸೆಂಟ್ ಆಗಿ ನಾವು ರೌಡಿ ಪರೇಡ್ ಮಾಡಿದೀವಿ ಪ್ರತಿ ಹದಿನೈದು ದಿನಕ್ಕೊಂದ್ಸಲ ಈಗ ಮಾಡ್ತಾ ಇದ್ದೀವಿ ಮತ್ತೆ ಯಾರು ಬಡ್ಡಿಂಗ್ ರೌಡಿಸ್ ಇದ್ದಾರೆ ಹೊಸ ರೌಡಿ ಶೀಟ್ ಸಹ ಓಪನ್ ಮಾಡ್ತಾ ಇದ್ದೀವಿ ಯಾರ್ಯಾರು ಕೇಸ್ ಕೇಸ್ ಮೇಲೆ ಅಥವಾ ಕೇಸ್ ಇಲ್ಲ ಅಂದ್ರೂ ಓಪನ್ ಮಾಡ್ಬೋದು ಬಡ್ಡಿಂಗ್ ರೌಡಿಸ್ ಅಂತ ಹೇಳಿ ಸೊ ಸೋಷಿಯಲ್ ಮೀಡಿಯಾ ಮೇಲೆ ನಾವು ತೀವ್ರ ನಿಗಾ ಇಟ್ಟಿದ್ದೀವಿ ಯಾವುದೇ ಕಾರಣಕ್ಕೂ ಯಾವುದೇ ಇನ್ಸಿಡೆಂಟ್ ಬಗ್ಗೆ ಆಗಲಿ ಬೇರೆ ಯಾವುದೇ ಇದ್ರ ಬಗ್ಗೆ ಆಗಲಿ ತಾವು ಯಾವ್ದೂ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕುವಾಗಿಲ್ಲ